ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಹದಿಮೂರು. ಯಶ್ ಅವಳ ಗಲ್ಲ ಹಿಡಿದು ಮುಖವನ್ನು ಎತ್ತಿ ಹಿಡಿದ. ಅವಳ ಮುಂಗುರುಳು, ಕಣ್ಣುಗಳು, ಬಾಗಿದ ಹುಬ್ಬು, ಮೂಗು, ಕೆನ್ನೆ, ತುಟಿ, ಗಲ್ಲ, ಕತ್ತಿನ ಮೇಲೆ ಅವನ ಕಣ್ಣುಗಳು ಹರಿದಾಡಿತು. ಅವನಿ, ಐ ಲವ್ you ಎಂದು ಮೆಲ್ಲನೆ ಉಸುರಿದಾಗ ಇಂದು ಅವನು ಹಾಗೆ ಹೇಳಬಹುದೆಂದು ಅವಳು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಅವನ ಬಾಯಿಂದ ಆ ಮಾತುಗಳನ್ನು ಕೇಳುತ್ತಲೇ ಅವಳ ಹೃದಯದಲ್ಲಿ ಮಧುರವಾದ ವೀಣೆಯ ಜೇಂಕಾರ. ತನ್ನನ್ನು ಅವನ ಅಕ್ಕನ ಬಳಿ ಏನೆಂದು ಹೇಳಿರಬಹುದು ಎಂದು ಯೋಚಿಸುತ್ತಿದ್ದಳು ಅನಿ. ಅಷ್ಟರಲ್ಲಿ ಯಶ್ಗೆ ಅವನ ಗೆಳೆಯನ ಕಾಲ್ ಬಂದಿದ್ದರಿಂದ ಅವನು ಅಲ್ಲಿಂದ ಹೊರಟಿದ್ದ. ಯಶ್ ಪಕ್ಕದಲ್ಲಿದ್ದಷ್ಟು ಹೊತ್ತು ಅವಳ ಮನ ಹುಚ್ಚೆದ್ದು ಕುಣಿಯುತ್ತಿತ್ತು. ಅವನು ಅತ್ತ ಸರಿದಾಗ ಮನಸ್ಸು ಹೃದಯ ಖಾಲಿ ಆದಂತಹ ಭಾವನೆ ಉಂಟಾಯಿತು ಅವಳಿಗೆ. ಚಿಂಟು ತುಂಬಾ ತುಂಟ ಹುಡುಗ. ಬಿದ್ದು ಏಟು ಮಾಡಿಕೊಂಡರೂ ಬೇರೆ ಮಕ್ಕಳೊಂದಿಗೆ ಆಟವಾಡಲು ಹೋಗಬೇಕೆಂದು ಈಗಲೂ ಹಠ ಹಿಡಿಯುತ್ತಿದ್ದ. ನೋಡು, ನೀನ್ ಹೀಗೆ ಹಠ ಮಾಡಿದ್ರೆ ನಾನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಹಾಕಿಸ್ತೀನಿ ಎಂದು ಹೆದರಿಸಿದಳು ತೇಜು. ಅವನಿಗೆ ಕುಳಿತಲ್ಲೇ ಕುಳಿತುಕೊಳ್ಳಲು ಉದಾಸೀನವಾಗುತ್ತಿತ್ತು. ಸ್ಟೇಜ್ನಲ್ಲಿ ನಡೆಯುತ್ತಿದ್ದ ಪ್ರೋಗ್ರಾಂ ನೋಡಲು ಇಂಟರೆಸ್ಟ್ ಇರಲಿಲ್ಲ. ಅವನು ತಾಯಿಯ ಮೊಬೈಲ್ಗಾಗಿ ಹಠ ಹಿಡಿಯುತ್ತಿದ್ದ. ಜೋರಾಗಿ ಅಳತೊಡಗಿದ. ಸ್ಟೇಜ್ನಲ್ಲಿ ಯಾರೋ ಭಾಷಣ ಮಾಡುತ್ತಿದ್ದರು. ಅನಿಗೂ ಅದನ್ನು ಕೇಳುವ ಉತ್ಸಾಹ ಇರಲಿಲ್ಲ. ಆಗ ಅನಿ ಹೇಳಿದಳು, ನಮಗೂ ಚಿಕ್ಕವರಿದ್ದಾಗ ಸ್ಪೀಚ್ ಇಷ್ಟ ಆಗ್ತಾ ಇರಲಿಲ್ಲ. ಕಲ್ಚರಲ್ ಪ್ರೋಗ್ರಾಂ ಶುರುವಾದ್ರೆ ಅವನು ಸುಮ್ಮನಾಗಬಹುದು ಹೇಳಿದಳು ತೇಜು ಬಳಿ. ಚಿಂಟು ಯಾರು ಏನು ಹೇಳಿದರೂ ಕೇಳುತ್ತಿರಲಿಲ್ಲ. ನಮ್ಮಿಂದಾಗಿ ಬೇರೆಯವರಿಗೆ ತೊಂದರೆ ಆಗುತ್ತೆ, ಸುಮ್ನಿರು, ಇಲ್ಲಾಂದ್ರೆ ಏಟ್ ಕೊಡ್ತೀನಿ ತೇಜು ಮಗನನ್ನು ಗದರಿದರೂ ಆ ಹುಡುಗ ಸುಮ್ಮನಾಗಲಿಲ್ಲ. ಅನಿ ಕೂಡ ತನ್ನ ಕೈಯಲ್ಲಿದ್ದ ಚಾಕ್ಲೇಟನ್ನು ಕೊಟ್ಟು ಅವನನ್ನು ಸಮಾಧಾನಪಡಿಸಲು ನೋಡಿದಳು. ಚಾಕ್ಲೇಟ್ ತಿಂದಾದ ಬಳಿಕ ಮತ್ತೆ ಗೋಳು ಹೊಯ್ದುಕೊಳ್ಳುತ್ತಿದ್ದ ಆ ತುಂಟ ಹುಡುಗ. ನಾನು ಬಂದಿದ್ದು ನಿಮ್ಮನ್ನ ನೋಡಿ ಮಾತಾಡೋಕೆ ಅಂತ ಅವನಿ. ಬಂದ ಕೆಲಸ ಆಯ್ತಲ್ಲ, ಇವನನ್ನ ಸುಧಾರಿಸೋದು ಕಷ್ಟ. ನಮ್ಮನೇಲಿ ಅತ್ತೆ ಮಾವ ಇದ್ದಾರೆ, ಅವರಿಗೆ ರಾತ್ರಿಗೆ ಚಪಾತಿ ಮಾಡಿಕೊಡ್ಬೇಕು. ನಾವಿನ್ನು ಮನೆಗೆ ಹೋಗ್ತೀವಿ, ಒಂದ್ಸಲ ನಮ್ಮ ಮನೆಗೂ ಬನ್ನಿ ಎಂದು ಆಹ್ವಾನವಿತ್ತು ತೇಜು ಮಗನೊಂದಿಗೆ ಹೊರಟು ಹೋಗಿದ್ದಳು. ಅವಳು ಸ್ಟೇಜ್ನತ್ತ ಕಣ್ಣು ನೆಟ್ಟು ನೋಡುತ್ತಿದ್ದಳು. ಆಗ ಯಾರೋ ಕೀರಲು ದನಿಯಲ್ಲಿ ಹಾಡುತ್ತಿದ್ದರು. ಆ ಹಾಡು ಪಾವನಿಗೆ ಇಷ್ಟವಾಗಿರಲಿಲ್ಲ. ಕಿವಿ ಕಿತ್ತು ಹೋಗೋ ಹಾಗೆ ಕಿರಿಚ್ತಾ ಇದ್ದಾರೆ, ಸ್ಟೇಜ್ ಸಿಕ್ಕಿದೆ ಅಂತ. ಸಂಗೀತ ಜ್ಞಾನ ಇಲ್ಲದೆ ಇರುವವರು ಹಾಡಿದ್ರೆ ಹೀಗೆ ಆಗೋದು. ಅವಳ ಪಕ್ಕದಲ್ಲಿ ಕುಳಿತಿದ್ದ ಪಾವನಿ ಕುಳಿತಲ್ಲಿಂದ ಎದ್ದು ಹೇಳಿದಳು, ನಾವು ಬಂದು ತುಂಬ ಹೊತ್ತಾಯಿತು, ಹೊಟ್ಟೆ ಹಸಿವಾಗ್ತಾ ಇದೆ, ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು ಬರೋಣ ಬನ್ನಿ ಎಂದು ಕರೆದಾಗ ಅನಿ ಸಂಕೋಚದಿಂದ ನಂಗೇನು ಬೇಡ, ನೀವು ಹೋಗ್ಬನ್ನಿ ಎಂದಳು. ಫೀಲ್ ಅಟ್ ಹೋಮ್, ಅದಕ್ಕೆ ಬಫೆ ಪಾರ್ಟಿ ಅರೇಂಜ್ ಮಾಡಿರೋದು ಎಂದು ಬಲವಂತ ಮಾಡಿದಾಗ ಅವಳೊಂದಿಗೆ ಹೊರಟಳು ಅನಿ. ಅವರಿಬ್ಬರು ಬರುತ್ತಿರುವುದನ್ನು ದೂರದಿಂದಲೇ ಗಮನಿಸಿದ ಯಶಸ್ ತನ್ನ ಗೆಳೆಯನೊಂದಿಗೆ ಅವರಿಗೆ ಜೊತೆಯಾಗಿದ್ದ. ಯಶ್, ನಿಮ್ಮ ಹುಡುಗಿ ತುಂಬಾ ಶೈ ನೇಚರ್ಡ್ ಅನ್ಸುತ್ತೆ, ನನ್ನ ಹತ್ರ ತುಂಬಾ ಸಂಕೋಚ ಪಡ್ತಾರೆ, ನೀವೇ ಅವರನ್ನ ಸರಿಯಾಗಿ ವಿಚಾರಿಸಿಕೊಳ್ಳಿ ಎಂದವಳು ತನ್ನ ಪತಿಯೊಂದಿಗೆ ಅಲ್ಲಿಂದ ಜಾರಿಕೊಂಡಳು. ನಿಮ್ಗೆ ಹಾಟ್ ಡ್ರಿಂಕ್ಸ್ ಏನಾದರೂ ಬೇಕಾ ಅವನು ಕೇಳಿದಾಗ ಅನಿ ಕಣ್ಣರಳಿಸಿ ಅವನತ್ತ ಚೂಪು ನೋಟ ಬೀರಿದಳು. ಅವಳ ನೋಟಕ್ಕೆ ಹೆದರಿದವನಂತೆ ನಟಿಸುತ್ತಾ ಹೇಳಿದ, ಸಾರಿ, ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ.
I mean coffee, tea ಏನಾದ್ರೂ? ಎಂದಾಗ ಇಷ್ಟು ಹೊತ್ನಲ್ಲಿ ನಾನು ಕಾಫಿ ಟೀ ಕುಡಿಯಲ್ಲ. ರಾತ್ರಿ ಟೀ ಕುಡಿದ್ರೆ ನಂಗೆ ನಿದ್ದೆ ಬರಲ್ಲ ಉತ್ತರಿಸಿದಳು ಅನಿ. ಹಾಗಾದ್ರೆ ಕೂಲ್ ಡ್ರಿಂಕ್ಸ್ ತರ್ತೀನಿ. ಮತ್ತೆ ಎರಡು ನಿಮಿಷಕ್ಕೆ ಕೈಯಲ್ಲಿ ಎರಡು ಲೋಟಗಳೊಂದಿಗೆ ಹಿಂದಿರುಗಿದ ಯಶ್. ತಗೊಳ್ಳಿ. ಅವಳ ಕೈಗೆ ತಣ್ಣನೆಯ ಪೈನಾಪಲ್ ಹಣ್ಣಿನ ರಸ ತಂದಿತ್ತ. ನೀವು ತಣ್ಣಗಿದ್ರೆ ನಾವು ತಣ್ಣಗಾಗೋದು. ಅವನ ಇನ್ನೊಂದು ಕೈಯಲ್ಲಿದ್ದ ಪಾನೀಯದತ್ತ ಅವಳ ದೃಷ್ಟಿ ಹೋದಾಗ ನಂಗೆ ಈಗ ಟೀ ಬೇಕಾಗಿತ್ತು. ಆದ್ರೆ ಇಬ್ಬರಿಗೂ ಒಂದೇ ಇರ್ಲಿ ಅಂತ ನಾನು ಜ್ಯೂಸೇ ಕುಡೀತಾ ಇದ್ದೀನಿ. ಅನಿ ಅವನ ಕೈಯಲ್ಲಿದ್ದ ಜ್ಯೂಸನ್ನು ಪಡೆದುಕೊಂಡು thanks ಹೇಳಿ ಹತ್ತಿರದಲ್ಲಿದ್ದ ಕುರ್ಚಿಯೊಂದರಲ್ಲಿ ಕುಳಿತಳು. ಅವಳ ಮುಂದೆಯೇ ಮತ್ತೊಂದು ಕುರ್ಚಿ ಎಳೆದುಕೊಂಡು ಕುಳಿತ ಯಶ್. ನಾನು ಹಾಟ್ ಡ್ರಿಂಕ್ಸ್ ಅಂದ ತಕ್ಷಣ ನೀವು ನನ್ನ ಕುಡುಕರ ಸಾಲಿಗೆ ಸೇರಿಸಿಬಿಟ್ರಿ ಅನ್ಸುತ್ತೆ. ಅದಕ್ಕೆ ತಾನೇ ಕಣ್ಣಲ್ಲಿ ನನ್ನ ಹೆದರಿಸಿದ್ದು. ನೋಡಿ, ನಾನು ನಿಮ್ಹಾಗೆ ಕೂಲ್ ಡ್ರಿಂಕ್ಸ್ ಕುಡೀತಾ ಇದ್ದೀನಿ ಎಂದು ಅವನ ಲೋಟವನ್ನು ತೋರಿಸುತ್ತಾ. ನಾನು ಬಡಪಾಯಿ ರೀ, ಹಾಗೆಲ್ಲ ನೋಡಿದ್ರೆ ನಂಗೆ ತುಂಬಾ ಭಯ ಆಗುತ್ತೆ. ಅವನು ಭಯ ನಟಿಸಿದಾಗ ಅವನ ಮಾತಿಗೆ ನಕ್ಕಾಗ ಯಶ್ ಅವಳನ್ನೇ ದೀರ್ಘವಾಗಿ ನೋಡಿದ. ನಿಮ್ಮಿಷ್ಟ, ನಾನ್ಯಾರು ಅದೆಲ್ಲ ಕೇಳೋಕೆ ಅಲ್ವಾ? ಅನಿ ಹಣ್ಣಿನ ರಸ ಕುಡಿದು ಲೋಟ ಕೆಳಗಿಟ್ಟಳು. ಯಶ್ ಅವಳ ಕಣ್ಸೆಡೆ ಹಿಡಿದು ನಕ್ಕ. ಕೂಲ್ ಡ್ರಿಂಕ್ಸ್ ಕುಡಿದ್ರೆ ಗಂಟಲು ನೋವು ಬರುತ್ತೆ ಅಂತ ನಾನು ಕುಡಿಯೋದು ತುಂಬಾ ಕಡಿಮೆ. ಆದ್ರೆ ಇವತ್ತ್ಯಾಕೋ ಪೈನಾಪಲ್ ಜ್ಯೂಸ್ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ. ನಂಗೆ ಕಂಪೆನಿ ಕೊಡಿ, ಇನ್ನೊಂದು ಲೋಟ ತಂದ್ಕೊಡ್ತೀನಿ, ಕುಡಿಯೋಣ ಎಂದು ಯಶ್ ಹೇಳಿದಾಗ ಅನಿ ಅವನನ್ನು ತಡೆದಳು. ಏನು, ಬರೀ ಹಣ್ಣಿನ ರಸದಲ್ಲೇ ಹೊಟ್ಟೆ ತುಂಬಿಸಿಕೊಳ್ಳಲಾ? ನಿಮ್ಮಂತಹ ಹೋಸ್ಟ್ ಇದ್ರೆ ನಿಮ್ಮ ಕಂಪೆನಿಗೆ ತುಂಬಾ ಉಳಿತಾಯ ಆಗುತ್ತೆ. ಮಾತ್ರ ಅಲ್ಲ, ನಿಮ್ಗೆ ಬೇಗ ಪ್ರಮೋಷನ್ ಕೂಡ ಸಿಗುತ್ತೆ. ಅವಳು ಅವನನ್ನು ಛೇಡಿಸಿದಾಗ ಅವನ ಮುಖ ಕೆಂಪಗಾಯಿತು. ಹಾಗೆಂದು ಅವಳನ್ನು ಸುಮ್ಮನೆ ಬಿಡುವ ಮನಸ್ಸಾಗದೆ ತಿರುಗುಬಾಣ ಬಿಟ್ಟಿದ್ದ ಯಶ್. ಈಗಿಂದಲೇ ನನ್ನ ಕಂಟ್ರೋಲ್ ಮಾಡೋಕೆ ಶುರು ಮಾಡಿದ್ರಲ್ಲ, ಹಾಗಾದ್ರೆ ನಂಗೂ ಈ ಒಂದೇ ಲೋಟ ಜ್ಯೂಸ್ ಸಾಕು. ತಾನು ಲೋಟ ಬರಿದು ಮಾಡಿ ಅವಳ ಲೋಟದ ಪಕ್ಕದಲ್ಲಿಟ್ಟ ಯಶ್ಗೆ ಹೇಗಾದರೂ ವಿಷಯ ಪ್ರಸ್ತಾಪ ಮಾಡಲೇಬೇಕಾಗಿತ್ತು. ಅದಕ್ಕಾಗಿ ಆ ಎರಡು ಖಾಲಿ ಲೋಟಗಳನ್ನೇ ನೋಡುತ್ತಾ ವಿಷಯವನ್ನು ಅವಳ ಮುಂದಿಟ್ಟುಕೊಂಡು ಹೇಳಿದ. ಎರಡು ಖಾಲಿ ಲೋಟಗಳು ಹೇಗಿದೆ ಪ್ಯಾರ್? ಅವನು ತಮ್ಮಿಬ್ಬರ ಬಗ್ಗೆ ಹೇಳುತ್ತಿದ್ದಾನೆಂದು ಅವಳಿಗೆ ಅರಿವಾಗಿತ್ತು. ಅವನಿಯ ಮುಖಕ್ಕೆ ರಕ್ತ ಚಿಮ್ಮಿದಂತಾಯಿತು. ಎರಡು ಖಾಲಿ ಲೋಟಗಳು ಅಂತಾನಾ? ಒಂದು ವೇಳೆ ಅದಕ್ಕೆ ಜೀವ ತುಂಬಿದ್ರೆ ಆವಾಗ ಜೋಡಿ ಸರಿಯಾಗುತ್ತೆ ಅಲ್ವಾ? ಯಶ್ ಅವಳನ್ನೇ ನೋಡುತ್ತಾ ಮಾರ್ಮಿಕವಾಗಿ ಪ್ರಶ್ನಿಸಿದಾಗ ಅವನ ಇಂಗಿತ ಅವಳಿಗೆ ಅರ್ಥವಾಗಿತ್ತು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಕೊಟ್ಟಿದ್ದು ಹಾಲು ಅನ್ನ ಎಂಬಂತಾಗಿತ್ತು ಅವಳ ಪರಿಸ್ಥಿತಿ. ಅವಳ ಮುಖ ರಂಗೇರಿತು. ಕಣ್ಣುಗಳು ತಗ್ಗಿದವು. ಅವಳ ಇಮ್ಮಡಿಸಿದ ಚೆಲುವನ್ನು ಹೀರುತ್ತಾ ಕೇಳಿದಾಗ ಅನಿ ಅಲ್ಲಿಂದ ಎದ್ದಳು. ಯಾಕೆ ಎದ್ಬಿಟ್ರಿ? ಅವಳನ್ನ ಪ್ರಶ್ನಿಸಿದ. ಪ್ರೋಗ್ರಾಂ ನೋಡೋಕೆ ಅಂತ ಬಂದಿರೋದು, ಅಲ್ಲಿ ಹೋಗಿ ಕೂತ್ಕೋತೀನಿ. ಆಗ್ಲೇ ಇಂಡೈರೆಕ್ಟಾಗಿ ಜ್ಯೂಸಲ್ಲಿ ಹೊಟ್ಟೆ ತುಂಬಲ್ಲ ಅಂದ್ರಲ್ಲ, ಈಗ ನಿಮ್ಮ ಹೊಟ್ಟೆ ತುಂಬಿಸೋದು ನನ್ನ ಜವಾಬ್ದಾರಿ. ಬನ್ನಿ, ಮೊದಲು ಆ ಕೆಲಸ ಮಾಡೋಣ, ಆಮೇಲೆ ಪ್ರೋಗ್ರಾಂ ನೋಡುವಿರಂತೆ. Come on, join with me, ಬನ್ನಿ ನನ್ನೊಂದಿಗೆ ಸೇರಿಕೊಳ್ಳಿ ಎಂದು ಹೇಳುತ್ತಾ ಯಶ್ ಎದ್ದು ನಿಂತು ಅನಿಯ ಹಿಂದೆ ಬಂದು ನಿಂತಾಗ ಅವನ ಸನಿಹ ಉಸಿರು ಕಟ್ಟಿದಂತಾಯಿತು ಅವಳಿಗೆ. ಯಶ್ ಬಹಳ ಬಿಚ್ಚುಮಾತಿನವನು. ಅವನು ಬಿಚ್ಚುಮಾತಿನ ಒಡೆಯ.
ಮಾತ್ರವಲ್ಲ ಕೆಚ್ಚೆದೆಗಾರ. ಆದರೆ ತಾನು? ಅವನಿಗೆ ತಾನು ಸೋಲುತ್ತಿರುವುದು ಅರಿವಾಗಿತ್ತು. ಈಗ ಮುಖವೆತ್ತಿ ಅವನತ್ತ ನೋಡುವ ಸಾಹಸ ಮಾಡಲಿಲ್ಲ ಅವಳು. ಅವಳಿಗೆ ಅವನೊಂದಿಗೆ ಹೋಗಲು ಸಂಕೋಚವಾಗುತ್ತಿತ್ತು. ಯಾರಾದರೂ ತನ್ನನ್ನು ನೋಡಿದರೆ? ತಾಯಿಯ ಬಳಿ ಏನಾದರೂ ಹೇಳಿದರೆ? ಅಥವಾ ರಮಾನಂದ ಅಂಕಲ್ ಬಳಿ ಹೇಳಿದರೆ? ಅತ್ತಿತ್ತ ಬೆದರುನೋಟ ಹರಿಸಿದಾಗ ನೀವು ಹೀಗೆ ಒಬ್ರೇ ನಿಂತಿರ್ತೀರೋ ಅಥವಾ ನಂಗೆ ಕಂಪನಿಯಾದರೂ ಕೊಡ್ತೀರೋ ಅವನು ಅವಳ ಅತ್ಯಂತ ಸಮೀಪದಲ್ಲಿ ನಿಂತು ಅವಳ ನೆತ್ತಿಯ ಮೇಲೆ ಪಿಸುದನಿಯಲ್ಲಿ ಉಸಿರಿದಾಗ ಅವಳು ತುಟಿ ಕಚ್ಚಿಕೊಂಡಳು. ತಾನು ಹೆಚ್ಚಾಗಿ ಹೊರಗೆ ಹೋಗದೆ, ಎಲ್ಲರೊಂದಿಗೂ ಬೆರೆಯದೇ ಇದ್ದುದರಿಂದಲೇ ಈ ಸಂದಿಗ್ಧ. ಇಲ್ಲದಿದ್ದರೆ ಇವನಂತಹ ಹತ್ತು ಜನರೊಟ್ಟಿಗೆ ಬೆರೆಯಬಹುದಾಗಿತ್ತು. ಹೊರಗೆ ಕುರ್ಚಿ ಹಾಕಿದ್ದಾರೆ. ಬಫೆ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ನಿಮ್ಗೆ ಏನೇನು ಬೇಕೋ ಪ್ಲೇಟ್ಗೆ ತುಂಬ್ಕೊಳ್ಳಿ. ಬನ್ನಿ ಬನ್ನಿ ಅವನು ಅವಸರಪಡಿಸಿದ. ಆದರೆ ಅವಳು ನಿಂತಲ್ಲಿಂದ ಒಂದಿಂಚೂ ಕದಲಿರಲಿಲ್ಲ. ಯಾಕೆ? ಇಷ್ಟವಿಲ್ದೇ ಇದ್ರೆ? ಬನ್ನಿ, ಮನೇಗೆ ಬಿಟ್ಬಿಟ್ಟು ಬರ್ತೀನಿ. ತಂದೆ ತಾಯಿಯ ಮುಂದೆ ಕೂತೇ ಅಭ್ಯಾಸ ಅನ್ಸುತ್ತೆ ನಿಮ್ಗೆ ಅವನು ಗೇಲಿ ಮಾಡಿದ. ಯಶ್ ಹಾಗೆ ಹೇಳಿದಾಗ ಅವನಿಗೆ ಮೈ ಬಿಸಿ ಏರಿದಂತಾಗಿತ್ತು. ನೀವು ತುಂಬಾ ಸೋಷಿಯಲ್ ಅಂದ್ಕೊಂಡಿದ್ದೆ. ಆದ್ರೆ you don't fit in. ತಾನು ಅಷ್ಟು ಬಾರಿ ಕರೆದರೂ ಅವಳು ಅನುಮಾನಿಸುತ್ತಾ ನಿಂತಿದ್ದು ಅವನಿಗೆ ಇಷ್ಟವಾಗದೆ ಅವನು ತುಸು ಕೋಪಗೊಂಡಿದ್ದ. ಮುನಿಸಿನಿಂದ ಹೇಳಿದಾಗ ಅವನು ಅವಳಿಂದ ದೂರ ಸರಿದಾಗ ಅನಿಗೆ ಅಳು ಬರುವಂತಾಯಿತು. ಅವನ ಜೊತೆ ಹೋದರೇನು? ತನ್ನನ್ನು ನುಂಗಿಹಾಕಿಬಿಡುವನೇ? ತಾನೇಕೆ ಹೆದರಬೇಕು? ಇಲ್ಲಿ, ಸ್ವಲ್ಪ ದೂರದಲ್ಲಿ, ತುಂಬಾ ಜನರಿರುವಾಗ ತಾನೇಕೆ ಹೆದರಬೇಕು? ಎಂದು ಮನಸ್ಸಲ್ಲೇ ಅಂದುಕೊಂಡವಳು ಅವನ ಹಿಂದೆ ಮೆಲ್ಲನೆ ಅಡಿಯಿಟ್ಟಳು. ಯಶ್ ತಲೆ ತಗ್ಗಿಸಿಕೊಂಡು ತನ್ನ ಪ್ಲೇಟ್ಗೆ ವೆಜಿಟೇಬಲ್ ಪಲಾವನ್ನು, ಹಸಿಯ ಸೌತೆಕಾಯಿ ಬಿಲ್ಲೆಗಳನ್ನು, ಡ್ರೈ ಮಂಚೂರಿಯನ್ ಹಾಕಿಕೊಳ್ಳುತ್ತಿದ್ದ. ಅನಿ ಖಾಲಿ ಪ್ಲೇಟೊಂದನ್ನು ತೆಗೆದುಕೊಳ್ಳಲು ಕೈ ನೀಡಿದಾಗ ಅವಳ ದುಂಡಗಿನ ಮುದ್ದು ಕೈಗಳನ್ನೇ ಅವನು ದಿಟ್ಟಿಸಿದ. ಅವಳದು ಒಂದು ಕೈಗಳಲ್ಲಿ ಒಂದು ಜೊತೆ ಚಿನ್ನದ ಬಳೆಗಳು ಇದ್ದವು, ಇನ್ನೊಂದರಲ್ಲಿ ಪುಟ್ಟ ವಾಚು. ಉಗುರಿಗೆ ಹಾಕಿದ ಬಣ್ಣವನ್ನು ನೋಡಿ ಅವಳ ಮುಖದತ್ತ ನೋಡಿದ. ಬಾಗಿದ ತಲೆ, ರೇಷ್ಮೆಯಂತಹ ಮೃದುವಾದ ಕೂದಲು, ಯಾರ ಅಂಕೆಗೂ ಸಿಗದೆ ಹಾರುತ್ತಿರುವ ಮುಂಗುರುಳು ವಿಶೇಷವಾದ ಮೆರುಗು ತಂದಿತ್ತು ಅವಳ ಮುದ್ದಾದ ಮುಖಕ್ಕೆ. ಆ ಮುದ್ದು ಮುಖ ಮಂದ ಬೆಳಕಿನಲ್ಲಿ ಅವನನ್ನು ಸೆಳೆಯಿತು. ಅವಳ ಕೈಯಿಂದ ಬರಿಯ ಪ್ಲೇಟನ್ನು ಕೈಗೆ ತೆಗೆದುಕೊಂಡು ಆ ತುಂಬಿದ ಪ್ಲೇಟನ್ನು ಅವಳ ಕೈಗೆ ಇತ್ತಾಗ ಅವನಿ ತಲೆಯೆತ್ತಿ ಅವನತ್ತ ನೋಡಿದಾಗ ಅವನ ಕಣ್ಣುಗಳ ಪ್ರಖರತೆಯನ್ನು ಎದುರಿಸಲು ಸಾಧ್ಯವಾಗಲಿಲ್ಲ. ಎದೆಯಲ್ಲಿ ಏನೋ ಅವ್ಯಕ್ತ ಮಧುರ ನೋವು. ಅವನ ಬೆರಳುಗಳು ತಟ್ಟೆಯನ್ನು ಹಿಡಿದಿದ್ದ ಅವಳ ಕೈಯನ್ನು ಸ್ಪರ್ಶಿಸಿದವು. ಅವನ ಬೆರಳುಗಳ ಬಿಸುಪಿನಲ್ಲಿ ಅವಳ ಬೆರಳುಗಳು ಕಂಪಿಸಿದವು. ಅನಿ, ಮೊದಲ ಬಾರಿ ನಿಮ್ಮನ್ನ ನೋಡಿದಾಗ ನೀವು ತುಂಬಾ ಧೈರ್ಯಸ್ಥೆ ಅಂದ್ಕೊಂಡಿದ್ದೆ. ಆದ್ರೆ ನೀವು ತುಂಬಾ ಪುಕ್ಕಲು. ಅವನು ಸದ್ದಿಲ್ಲದೆ ನಕ್ಕಾಗ ಅನಿ ಕೈಗೆ ಚಮಚ ತೆಗೆದುಕೊಳ್ಳುವ ನೆವದಲ್ಲಿ ಅವನ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡು ಅಲ್ಲಿ ನೀಟಾಗಿ ಜೋಡಿಸಲಾಗಿದ್ದ ಚೇರ್ನತ್ತ ಹೆಜ್ಜೆ ಹಾಕಿದಳು. ದುಂಡು ಮೇಜಿನ ಸುತ್ತ ನಾಲ್ಕು ಕುರ್ಚಿಗಳನ್ನು ಹಾಕಲಾಗಿದ್ದ. ಮುಖಕ್ಕೆ ದೀಪದ ಬೆಳಕು ಬೀಳದಂತಹ ಕುರ್ಚಿಯೊಂದರಲ್ಲಿ ಕುಳಿತಳು ಅನಿ. ಅವಳು ಎಣಿಸಿದಂತೆ ಯಶಸ್ ಅವಳ ಹಿಂದೆಯೇ ಬರಲಿಲ್ಲ. ಅವನು ಬರುವನೇನೋ ಎಂದು ನೋಡಿದಳು. ಇಲ್ಲ, ಅವನು ಅವಳತ್ತ ತಿರುಗಿಯೂ ನೋಡಲಿಲ್ಲ. ಒಂದೆರಡು ಚಮಚ ಪಲಾವ್ ಬಾಯಿಗಿಟ್ಟುಕೊಂಡಳು. ಸೌತೆಕಾಯಿಯ ತುಂಡೊಂದನ್ನು ತಿಂದು ಮುಗಿಸಿದಳು. ಉಹುಂ, ಯಶ್ ಅವಳ ಬಳಿ ಬರಲೇ ಇಲ್ಲ. ಅವನು ತನ್ನ ಪಾಡಿಗೆ ತಾನು ತಿಂಡಿಗಳನ್ನು ಹಾಕಿಕೊಳ್ಳುತ್ತಿದ್ದ. ಅಲ್ಲಿ ಬಂದ ಯಾರೊಂದಿಗೋ ಮಾತಾಡುತ್ತಿದ್ದ. ಮಾತ್ರವಲ್ಲ, ತುಂಬಿದ ಪ್ಲೇಟನ್ನು ಅವರಿಗೆ ಕೊಡುವುದೂ ಕಂಡಳು. ಅಂದರೆ ಇಲ್ಲಿ ಬಂದಿರುವ ಎಲ್ಲ ಗೆಸ್ಟ್ಗಳಂತೆ ತನ್ನನ್ನೂ ಅವನು ಉಪಚರಿಸುತ್ತಾನೆ ಎಂದಾಯಿತು. ಅವನು ಬೇಕಾಗಿಯೇ ಮಾಡುತ್ತಿರುವನೋ ಅಥವಾ ತನ್ನ ಮೇಲೆ ಕೋಪವೋ? ತಾನಿಲ್ಲಿಗೆ ಒಬ್ಬಳೇ ಬರಬಾರದಾಗಿತ್ತು. ನೊಂದುಕೊಂಡಳು. ಅವಳಿಗೆ ಅಳು ಬರುವಂತಾಯಿತು. ಅವಳು ನಿಧಾನವಾಗಿ ತಟ್ಟೆ ಖಾಲಿ ಮಾಡಿ ಮುಂದಿನ ಐಟಂಗಾಗಿ ಮೇಜಿನ ಪ್ಲೇಟನ್ನು ಮೇಜಿನ ಬಳಿ ಕೊಂಡೊಯ್ದಾಗ ಯಶ್ ತನ್ನ ಪ್ಲೇಟನ್ನು ಹಿಡಿದು ಅವಳ ಬಳಿ ಬಂದಿದ್ದ. ತನಗೆ ಬೇಕಾದ್ದನ್ನು ತಟ್ಟೆಗೆ ತುಂಬಿಸಿಕೊಂಡು ಮತ್ತೆ ಮೊದಲು ಕುಳಿತಲ್ಲಿಗೆ ಹೋದಳು ಅವನಿ. ಅವನ ಬಳಿ ಮಾತಾಡಲಿಲ್ಲ. ಯಶ್ ಅವಳನ್ನು ಹಿಂಬಾಲಿಸಿಕೊಂಡು ಬಂದು ತನ್ನ ಪ್ಲೇಟನ್ನು ಹಿಡಿದು ಅವಳ ಪಕ್ಕದಲ್ಲಿ ನಿಂತು, ನಿಮ್ಗೆ ಏಕಾಂಗಿತನ ತುಂಬಾ ಇಷ್ಟ ಅಲ್ವಾ? ಸುಮ್ನೆ ನಾನು ನಿಮ್ಮ ಹತ್ತಿರ ಬಂದು ನಿಮ್ಗೆ ಯಾಕೆ ಡಿಸ್ಟರ್ಬ್ ಮಾಡ್ಲಿ ಅಂತ ದೂರಾನೇ ಕುಳಿತೆ. Can I sit here? ಅವಳ ಬಳಿ ಪ್ರಶ್ನಿಸಿದ. ಅವಳು ಕೈಯಲ್ಲಿದ್ದ ಚಮಚವನ್ನೇ ನೋಡುತ್ತಾ ಕುಳಿತಳು. ಅವನಿಗೆ ಉತ್ತರಿಸಲಿಲ್ಲ. ಅವಳ ತಲೆಯ ಹಿಂದಿನಿಂದ ಬೀಳುತ್ತಿದ್ದ ದೀಪದ ಮಂದ ಬೆಳಕಿನಲ್ಲಿ ಅವನಿ ಅವನ ಕಣ್ಣಿಗೆ ಇಮ್ಮಡಿ ಚೆಲುವೆಯಾಗಿ ಕಾಣಿಸಿದಳು. ನೀವು ಸೌಮ್ಯವಾದ, ಆಕರ್ಷಣೀಯ ವ್ಯಕ್ತಿ ಅವನಿ. ಅವನ ಬಾಯಿಯಲ್ಲಿ ತನ್ನ ಹೆಸರು ಕೇಳುತ್ತಿದ್ದಂತೆಯೇ ಅವಳ ಹೃದಯದಲ್ಲಿ ಏನೋ ಪುಳಕ. ಅವಳೀಗ ತನ್ನ ಕೈಯಲ್ಲಿದ್ದ ಚಮಚದೊಂದಿಗೆ ಆಟವಾಡತೊಡಗಿದಳು. ಅವನ ಮುಖ ನೋಡಲಿಲ್ಲ. ಮಾತೂ ಆಡಲಿಲ್ಲ. ಅವಳ ಪಕ್ಕದಲ್ಲಿ ಕುಳಿತು ಅವಳ ಕೈಯಿಂದ ಚಮಚ ಕಿತ್ತು ಟೇಬಲಿನ ಮೇಲಿಟ್ಟ. ಆ ಲೈಫ್ಲೆಸ್ ಚಮಚಕ್ಕಿಂತ ನಾನು ಕಡೇನಾ ಅವನಿ? ಇಲ್ನೋಡಿ, ನಿಮ್ಮಿಂದ ದೂರ ಹೋಗ್ಬೇಕು ಅಂತ ಅಂದ್ಕೋತೀನಿ. ತುಂಬಾ ಪ್ರಯತ್ನ ಮಾಡಿದೀನಿ. ಆದ್ರೆ ಆಗ್ತಾ ಇಲ್ಲ. ನಿಮ್ಮಿಂದ ದೂರ ಹೋಗ್ಬೇಕು ಅಂದ್ಕೊಂಡಷ್ಟು ಹತ್ತಿರ ಬರ್ಬೇಕು ಅನ್ಸುತ್ತೆ. ನಿಮ್ಮ ಭೇಟಿಯಾದಾಗ್ನಿಂದ ಒಂದಿನ ಕೂಡ ನಿಮ್ಮನ್ನ ನೋಡದೆ ಇರೋಕಾಗದೇ ಇರುವಂತಹ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀನಿ. ಅವಳ ತಗ್ಗಿದ ಮುಖದತ್ತ ಅವನ ದೃಷ್ಟಿ ತೀವ್ರವಾಗಿತ್ತು. ಪ್ಲೇಟನ್ನು ಟೇಬಲಿನ ಮೇಲಿಟ್ಟು ಅವಳ ಗಲ್ಲ ಹಿಡಿದು ಮುಖವನ್ನು ಎತ್ತಿಹಿಡಿದ ಯಶ್. ಅವಳ ಮುಂಗುರುಳು, ಕಣ್ಣುಗಳು, ಬಾಗಿದ ಹುಬ್ಬು, ಮೂಗು, ಕೆನ್ನೆ, ತುಟಿ, ಗಲ್ಲ, ಕತ್ತಿನ ಮೇಲೆ ಅವನ ಕಣ್ಣುಗಳು ಹರಿದಾಡಿತು. ಅವನಿ, ಐ ಲವ್ you ಎಂದು ಮೆಲ್ಲನುಸಿರಿದಾಗ ಇಂದು ಅವನು ಹಾಗೆ ಹೇಳಬಹುದೆಂದು ಅವಳು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅವನ ಬಾಯಿಯಿಂದ ಆ ಶಬ್ದಗಳನ್ನು ಕೇಳುತ್ತಲೇ ಅವಳ ಹೃದಯದಲ್ಲಿ ಮಧುರವಾದ ವೀಣೆಯ ಝೇಂಕಾರ. ಅವಳಿಗೀಗಲೂ ನಂಬಲು ಸಾಧ್ಯವಾಗುತ್ತಿಲ್ಲ. ತಾನು ಕಾಣುತ್ತಿರುವುದು ಕನಸಲ್ಲ ತಾನೆ? ಅವಳ ಹೃದಯ ಸಂತೋಷದಿಂದ ಬಿರಿಯುವುದೊಂದು ಬಾಕಿಯಿತ್ತು. ಅಷ್ಟು ಖುಷಿಯಾಗಿದ್ದಳು ಅನಿ. ಒಮ್ಮೆಲೇ ಮುಖ ರಕ್ತವರ್ಣಕ್ಕೆ ತಿರುಗಿತ್ತು. ಲಜ್ಜೆ ಆವರಿಸಿತ್ತು ಅವಳ ಮುಖದಲ್ಲಿ. ತನ್ನ ಗಲ್ಲವನ್ನು ಹಿಡಿದ ಅವನ ಕೈಯ ಬಿಸುಪಿನ ಅರಿವಾಗಿ ಅವಳ ಮೈ ಮೃದುವಾಗಿ ಅತ್ಯಂತ ಮಧುರವಾಗಿ ಕಂಪಿಸಲಾರಂಭಿಸಿತ್ತು. ಅವನಿ ಅವನ ಕೈಯನ್ನು ತನ್ನ ಗಲ್ಲದಿಂದ ತೆಗೆಯಲು ಯತ್ನಿಸಿದಾಗ ಯಶ್ ಅವಳ ಕೈಯನ್ನು ತನ್ನ ಮತ್ತೊಂದು ಕೈಯಿಂದ ತಡೆದು ತನ್ನ ಕೈಯಲ್ಲಿ ಆ ಮುದ್ದಾದ ಕೈಯನ್ನು ಭದ್ರವಾಗಿ ಹಿಡಿದುಕೊಂಡ. ಅವನ ಮುಖದಲ್ಲಿ ತುಂಟನಗು ಮಿಂಚಿ ಮಾಯವಾಯಿತು. ಯಶ್ ಏನೋ ತನ್ನ ಮನದ ಭಾವನೆಗಳನ್ನು ಅವಳ ಮುಂದೆ ವ್ಯಕ್ತಪಡಿಸಿದ್ದ. ಆದರೆ ಅವಳ ಮನೆಯ ಪರಿಸ್ಥಿತಿಯನ್ನು ತಿಳಿದು ಅವನು ಹೀಗೆ ಹೇಳಲು ಸಾಧ್ಯವೇ? ತನ್ನ ತಂದೆ ತಾಯಿಯ ಬಗ್ಗೆ ಗೊತ್ತಾದರೆ? ಅವಳ ಮನಸ್ಸು ಈಗ ಆ ಬಗ್ಗೆ ಯೋಚಿಸಿ ಮುಖ ಮೋಡ ಕವಿದಂತೆ ಬಾಡಿತು. ಅವಳ ಬಾಡಿದ ಮುಖ ನೋಡಿ ಅವನು ಅರ್ಥೈಸಿಕೊಂಡಿದ್ದೇ ಬೇರೆ. ಈ ಹುಡುಗಿಗೆ ತನ್ನ ಮಾತು ಹಿಡಿಸಿಲ್ಲ, ಅದಕ್ಕಾಗಿ ಮುಖ ಬಾಡಿಸಿಕೊಂಡಿದ್ದಾಳೆ ಎನಿಸಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.